ದಾವಣಗೆರೆ ನಗರದ ಎಸ್ಪಿ ಕಚೇರಿಯಲ್ಲಿ ಶ್ರೀ ದುರ್ಗಾಂಬಿಕಾ ಜಾತ್ರೆ ಹಾಗೂ ಹೋಳಿ ಹಬ್ಬ, ರಂಜಾನ್ ಹಬ್ಬಗಳ ಪ್ರಯುಕ್ತ ನಾಗರಿಕ ಸೌಹಾರ್ದತಾ ಸಭೆ.
ತಮ್ಮ ಪರವಾಗಿನೇ ಮಾತಾಡಿದೆ ನಾನು.
ದಯಮಾಡಿ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು 2 ನಿಮಿಷಗಳ ಒಳಗಾಗಿ ಮುಗಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ದಯವಿಟ್ಟು ಯಾರೇ ಸಾರ್ವಜನಿಕರು ಅವರ ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನೆಕ್ಸ್ಟ್ ಮಾತಾಡೋರು ಅದನ್ನ ತಗೊಂಡಾಗ್ಲಿ, ಅದಕ್ಕೆ ಪರ ಆಗ್ಲಿ ವಿರೋಧ ಆಗ್ಲಿ, ನಾನು ಹೀಗೆ ಮಾಡಿದ್ದೆ ಮಾಡಿಲ್ಲ ಇಲ್ಲ, ಅವರಿಗೆ ಅನ್ಸಿದ ಅಭಿಪ್ರಾಯನ ಹೇಳಿದ್ದಾರೆ. ತಮ್ಗೇನಾದ್ರೂ ಇದ್ರೆ ನಮ್ಮ ಹತ್ರ ಬಂದು ಹೇಳಿ, ನಾವು ಖಂಡಿತ ಅದನ್ನ ಇದು ಮಾಡ್ತೀರಿ. ಪರ ವಿರೋಧ ಮಾತಾಡಕ್ಕೆ ಇಲ್ಲ ಇಲ್ಲಿ. ಏನು ತಮ್ಮ ಅಭಿಪ್ರಾಯ ಇದೆ ಅದನ್ನ ಮುಕ್ತವಾಗಿ ವ್ಯಕ್ತಪಡಿಸಬೇಕು. ಎಲ್ಲರೂ ಇರೋದ್ರಿಂದ ಮತ್ತೆ ಮೂರ್ನಾಲ್ಕು ಕಮ್ಯುನಿಟಿಗೆ ಸಂಬಂಧಪಟ್ಟಂತಹ ಇದು ಸೌಹಾರ್ದ ಸಭೆ ಆಗಿರೋದ್ರಿಂದ ದಯವಿಟ್ಟು ತಮ್ಮ ಅನಿಸಿಕೆಯನ್ನು ಸಣ್ಣದಾಗಿ ಒಂದು 2 ನಿಮಿಷ ಮಾತಾಡಿದ್ರೆ ಅನುಕೂಲ ಆಗ್ತದೆ. ಧನ್ಯವಾದಗಳು.
ದಾವಣಗೆರೆ ನಗರದ ಎಸ್ಪಿ ಕಚೇರಿಯಲ್ಲಿ ಶ್ರೀ ದುರ್ಗಾಂಬಿಕಾ ಜಾತ್ರೆ, ಹೋಳಿ ಹಬ್ಬ, ರಂಜಾನ್ ಹಬ್ಬ ಹಾಗೂ ಗುಡ್ ಫ್ರೈಡೆ ಹಬ್ಬಗಳ ಪ್ರಯುಕ್ತ ನಾಗರಿಕ ಸೌಹಾರ್ದ ಸಭೆಯನ್ನು ಎಸ್ಪಿ ಉಮಾ ಪ್ರಶಾಂತ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಪ್ರಾಣಿ ಬಲಿ, 5 ವರ್ಷಗಳಿಗೊಮ್ಮೆ ದುರ್ಗಮ್ಮ ಹಬ್ಬ ಆಚರಣೆ ಮಾಡುವ ಕುರಿತು ಪರ ವಿರೋಧ ಚರ್ಚೆಗಳು ನಡೆದವು. ದುರ್ಗಾಂಬಿಕಾ ದೇವಸ್ಥಾನದ ಧರ್ಮದರ್ಶಿ ಗೌಡರ ಚನ್ನಬಸಪ್ಪ ಮಾತನಾಡಿ, ಯಾವ ಸಮುದಾಯದ ಹಬ್ಬಗಳೇ ಆಗಲಿ ಎಲ್ಲರೂ ಪರಸ್ಪರ ಪಾಲ್ಗೊಳ್ಳುವ ಮೂಲಕ ಯಾವುದೇ ಕಹಿ ಘಟನೆಗಳು ನಡೆಯದಂತೆ ಬೆರೆತುಕೊಂಡು ಹೋಗಬೇಕು. ದುರ್ಗಮ್ಮನ ಜಾತ್ರೆಗೆ 12ರಿಂದ 15 ಲಕ್ಷ ಜನರು ಸೇರಲಿದ್ದಾರೆ. ಕರ್ನಾಟಕದ ದೊಡ್ಡ ಜಾತ್ರೆಯಾದ ದುರ್ಗಮ್ಮನ ಜಾತ್ರೆಯನ್ನು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಸೇರಿದಂತೆ ಎಲ್ಲರೂ ಸೇರಿ ಸೌಹಾರ್ದಯುತವಾಗಿ ಆಚರಣೆ ಮಾಡುವ ಮೂಲಕ ಪೊಲೀಸ್ ಇಲಾಖೆಗೆ ಸಹಕಾರ ನೀಡೋಣ ಎಂದರು. ADC AC Durgashree, smart city MD Veeresh, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವಾಸಂತಿ ಉಪ್ಪಾರ್, ಎಎಸ್ಪಿ ಮಲ್ಲೇಶ್ ದೊಡ್ಮನಿ, ಸಮಾಜ ಕಲ್ಯಾಣ ಇಲಾಖೆ ಮುಖಂಡರಾದ ಎಸ್ಟಿ ವೀರೇಶ್, ಉಮೇಶ್ ಆವರಗೆರೆ, ಜೊಳ್ಳಿಗುರು ತಂಜುಂ ಮುಸ್ಲಿಮೀನ್ ಕಮಿಟಿ ಕಾರ್ಯದರ್ಶಿ ಶಾನುವಾಜ್ ಖಾನ್, ಸಾಬೀರ್ ಅಲಿ ಖಾನ್, ಟೈಲ್ಸ್ ಜಬಿ, ಐಟಿಐ ಜಬಿ, ವೈ ಜಬಿ ಸೇರಿದಂತೆ ಅನೇಕರು ಇದ್ದರು.
4 ಗಂಟೆಗೆ ಊಟ ಮಾಡ್ತೀವಿ, ಸಾಯಂಕಾಲ 7 ಗಂಟೆಗೆ ಊಟ ಮತ್ತೆ ಮಾಡ್ತೀವಿ, 5 ಹೊತ್ತು ನಮಾಜಿ ಮಾಡ್ತೀವಿ, ರಾತ್ರಿ 10:30 ಗಂಟೆದಾಗ ಮಸೀದಿನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ಹಬ್ಬ ಆಚರಣೆ ಮಾಡೋದ್ರಲ್ಲಿ ನಾವು ನಮ್ಮ ಧರ್ಮ ಆಚರಣೆ ಮಾಡಬೇಕಾದ್ರೆ ಈ ಹಬ್ಬದಲ್ಲಿ ನಾವು ಸುಳ್ಳು ಹೇಳಂಗಿಲ್ಲ, ಬಡ್ಡಿ ವ್ಯಾಪಾರ ಮಾಡೋಂಗಿಲ್ಲ, ಆಮೇಲೆ ಯಾರಿಗೂ ಮೋಸ ಮಾಡಂಗಿಲ್ಲ ಮತ್ತು ಯಾರಿಗೂ ಗಂಟು ಹಾಕಂಗಿಲ್ಲ, ಯಾರಿಗೂ ಅನ್ಯಾಯ ಮಾಡಂಗಿಲ್ಲ, ಹೊಡೆದಾಟ ಮಾಡಂಗಿಲ್ಲ. ಈ ಧರ್ಮದ ಕಟ್ಟಳೆಯಲ್ಲಿ ನಾವು ಹಬ್ಬ ಆಚರಣೆ ಮಾಡಿದರೆ ಅವನು ಮುಸ್ಲಿಮ್ಸ್, ಒಳ್ಳೆ ಮುಸ್ಲಿಂ. ಅವನ ಧರ್ಮ ಬಿಟ್ಟು, ಸರ್ಕಾರದ ಕಾನೂನು ಬಿಟ್ಟು ಮಾಡಿದರೆ, ಅವನೆಲ್ಲರ ವಿರುದ್ಧ ಅವ್ನು ಮಾಡಿದರೆ ಅವನ ಧರ್ಮದ ವ್ಯಕ್ತಿನೇ ಅಲ್ಲ. ಹಂಗೆ ನಾನು ಏನು ಹೇಳ್ತೀನಿ ಅಂದರೆ, ಈ ಎಲ್ಲ ಅವರ ಧರ್ಮದ ಕಟ್ಲಿ ಇದೆ, ಅವರು ಅದಕ್ಕೆ ಮೀರಿ ಹೋದರೆ ಆ ಸಮಾಜದಲ್ಲೇ ಸುಧಾರಣೆ ಮಾಡ್ತಾರೆ, ಸರ್ಕಾರ ಮಾಡೋಕ್ಕಾಗಲ್ಲ. ಸರ್ಕಾರ ಕಾನೂನು ಮಾಡ್ತದೆ, ನಾವು ಆ ಕಾನೂನಿಗೆ ಮರ್ಯಾದೆ ಕೊಟ್ಟು ನಡ್ಕೊಂಡು ಹೋಗ್ಬೇಕು. ಆಮೇಲೆ ಆ ನಡ್ಕೊಂಡವ್ರಿಗೆ ಸರ್ಕಾರನೇ ಬಂದು ಸರಿ ಮಾಡೋಕ್ಕಾಗಲ್ಲ. ಅವರ ಧರ್ಮದ ಸಮಾಜದ ಜನ ಇದೆಲ್ಲ, ನಿನ್ನ ಧರ್ಮ ಬಿಟ್ಟು ಆಚರಣೆ ಮಾಡ್ತೀಯಪ್ಪ, ಅದು ಮಾಡಕ್ ಹೋಗಬೇಡ ಅಂತೇಳಿ ನಾವು ತಿದ್ದಬೇಕು.
ಯಾರೂ ಹೇಳೋದಿಲ್ಲ ಅದನ್ನ. ದಯಮಾಡಿ ರಕ್ಷಣಾ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅವ್ರಿಗೆ ಕ್ಲೀನ್ ಮಾಡ್ಬೇಕಾದ್ರೆ ಕೈ ತುಂಬಾ ಗ್ಲೋಸ್ ಕೊಡಬೇಕು, ಬೂಟ್ ಕೊಡಬೇಕು, ಮಾಸ್ಕ್ ಅನ್ನು ಹಾಕೊಳ್ಳೋಕೆ ಅವ್ರಿಗೆ ಕೊಡಬೇಕು, ಆರೋಗ್ಯ ಅಧಿಕಾರಿ ತಪಾಸಣೆ ಮಾಡಬೇಕು. ಅದನ್ನ ಮಾಡಿದ್ರೆ ಮಾತ್ರ ಅವರಿಗೂ ಮನುಷ್ಯರೇ ಅವರು, ಅವರು ದೇವ್ಗಳು ಅಲ್ಲ, ಅವರು ಮನುಷ್ಯತ್ವನೇ. ನಾವು ಯಾವ ರೀತಿ ಅದೋ ಆ ರೀತಿ ಕ್ಲೀನ್ ಮಾಡಕ್ಕೆ ಬಂದಾಗ ಆ ಸಮಯ ತಪಾಸಣೆ ಮಾಡಿ ಅವರಿಗೆ ಒಂದು ರಕ್ಷಣೆ ಕೊಡಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡಿಕೊಡ್ತಾ ಇದ್ದೇನೆ. ಅದೇ ರೀತಿಯೇ ಹೇಳಿದ್ರು, ಗುಡಿದಾಗ ರಕ್ತಪಾತ ಹರಿತೈತಿ, ರಕ್ತಪಾತ ಹರಿಯೋದಿಲ್ಲ ಅಲ್ಲಿ. ಅಲ್ಲಿ ದೇವ್ರ ನಮಸ್ಕಾರ ಮಾಡ್ತಾರೆ, ಅಲ್ಲಿ ಬಟ್ಟೆ ಬಿಟ್ಟು ಬೇರೆ ಬಟ್ಟೆಗಳನ್ನ ಹಾಕ್ಯಳಕ್ ಹೋಗ್ತಾರೆ, ಇರೋಕೆ ಜಾಗ ಆಗೋದಿಲ್ಲ. ಅಲ್ಲಿ ಸುತ್ತಮುತ್ತಲು 2 ಕಿಲೋಮೀಟರ್ ನಾವು ಒಂದು ಕಾವಲಿದೆ, ಜಿಲ್ಲಾಧಿಕಾರಿಗಳು, ರಕ್ಷಣಾ ಅಧಿಕಾರಿಗಳು ಹೇಳಿದ್ದಾರೆ, ಅಲ್ಲಿಂದ ಇಲ್ಲಿ ತನಕ ಯಾವ ಒಂದು ಪ್ರಾಣಿ ಬಲಿ ಆಗ್ಬಾರ್ದು, ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೇವೆ. ಶಾಮನೂರು ಶಿವಶಂಕರಪ್ಪನ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಮ್ಮ ರಕ್ಷಣಾ ಅಧಿಕಾರಿಗಳು ಹೇಳಿದ್ದಾರೆ. ಅದರಂತೆಯೇ ನಾನು ಇವತ್ತಿನ ದಿವಸ ಧರ್ಮದರ್ಶಿಯಾಗಿ ನಾನು ಮನವಿ ಮಾಡಿಕೊಡ್ತೇನೆ, ಯಾವ ಕಾರಣಕ್ಕೂ ಪ್ರಾಣ ಆಗ್ಲಿ ಪ್ರಾಣಿಗಳಾಗ್ಲಿ ಯಾವ ಬಲಿಯನ್ನು ನಾವು ಕೊಡೋದಾಗೋದಿಲ್ಲ ಅಂತ ಈ ಸಭೆಯಲ್ಲಿ ಆಸ್ಪತ್ರೆ ಕೊಡ್ತಾ ಇದ್ದಾರೆ. ಅದನ್ನ ಇವತ್ತಿನ ದಿವಸ ಯಾರೋ ಒಂದು ಊಟ ಮಾಡ್ಬೇಕಾದ್ರೆ ಅಲ್ಲಿ ಯಾರೋ ಒಂದು ಕೋಣ ಕಡ್ಕಂದ್ರು, ಒಂದು ಯಾರೋ ಕುರಿ ಕೊಡ್ಕಂದ್ರು, ಯಾರೋ ಕೋಳಿ ಕೊಯ್ಕಂದ್ರು, ಅದು ಕಮಿಟಿಗೆ ಜವಾಬ್ದಾರಿ ಅಲ್ಲ. ಯಾರು ಮನೆ ಮುಂದೆ ಯಾರೇ ಕೊಯ್ಕಂದ್ರು ಅವ್ರ ಜವಾಬ್ದಾರಿ. 2 ಕಿಲೋಮೀಟರ್ ದೂರದಲ್ಲಿ ಏನಾರು ಒಳಗೆ ನಾವು ಮಾಡಿದ್ರೆ ನಮ್ಮ ಕಮಿಟಿಗೆ ಸಂಬಂಧಪಟ್ಟದ್ದು ಹೊರತು ಅವರಿಗೆ ಮನೆತನಕ್ಕೆ ಸಂಬಂಧಪಟ್ಟದ್ದು ಅದು ಏನಾರ ಮಾಡಿದ್ರೆ ಅಂತ ಹೇಳಿ ಈ ಸಭೆಯಲ್ಲಿ ರಾಜಕೀಯ ಮಾಡೋದು ಯಾರು ಮಾತಾಡೋದು ಬೇಡ, ನಾವು ಮಾತಾಡೋದು ಬೇಡ, ಯಾರು ಮಾತಾಡೋದು ಬೇಡ. ಈ ಸಭೆಯಲ್ಲಿ ಏನು ಶಾಂತಿ ಸಭೆಯನ್ನ ಇವತ್ತು ಕರೆದಿದ್ದಾರೆ, ಇದು ಯಶಸ್ವಿ ಆಗಲಿ ಅಂತ ನನಗೆ ಹೇಳಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನನಗೆ ವಂದಿಸಿ ನನ್ನ ಭಾಷಣ ಮುಗಿಸ್ತೇನೆ. ಜೈ ಅಂಬೇಡ್ಕರ್.
ಕೈಯಾಗ ಹಿಡ್ಕೊಂಡು ಅವ್ರು ದೀಪ ನಮಸ್ಕಾರ ಹಾಕ್ಯಂಡ್ ಹೋಗ್ಲಿ.
ಬೇವು ಸೀರೆ ಉಡ್ಲಿಕ್ಕೆ ಕಡ್ಡಾಯವಾಗಿ ನಿಷೇಧಾಜ್ಞೆ ಮಾಡಬೇಕು ಅನ್ನೋದು ನನ್ನ ಕೋರಿಕೆ. ಒಂದು ಸ್ವಚ್ಛತೆ ಸಿಬ್ಬಂದಿನ, ಮಹಾನಗರ ಪಾಲಿಕೆ ಸ್ವಚ್ಛತೆ ಸಿಬ್ಬಂದಿನ ಒಂದು 4 ಟೀಮ್ ಮಾಡಿ ಸಮಯನ ಫಿಕ್ಸ್ ಮಾಡಿ, 5ರಿಂದ ಒಂದು 5 ತಾಸು 5 ತಾಸು ಒಂದೊಂದು ಟೀಮ್ ನಂಗೆ 4 ಟೀಮನ್ನ ಮಾಡಿ ಆಗಿಂದಾಗೆ ಅಲ್ಲಿ ಬೇವನ್ನ ಬಿಟ್ಟು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡ್ಕೊಂತಾರೆ, ಗಲೀಜಾಗುತ್ತೆ. ಆ ಗಲೀಜನ್ನು ಕ್ಲೀನ್ ಮಾಡ್ಲಿಕ್ಕೆ ಒಂದು ಟೀಮ್ ವರ್ಕ್ ಮಾಡಿ ಅದನ್ನ ಸ್ವಚ್ಛತೆಯನ್ನ ಕಾಪಾಡೋದಕ್ಕೆ ಒಂದಿಷ್ಟು ಕ್ರಮ ವಹಿಸಬೇಕು ಅಂತಕ್ಕಂಥದ್ದು ಒಂದು. ಆರೋಗ್ಯ ಇಲಾಖೆಯಿಂದ ಒಂದಿಷ್ಟು ಈ ಬೆಡ್ ಹಾಕಿ ಒಂದು ಮಿನಿ ಎಮರ್ಜೆನ್ಸಿ ಚಿಕಿತ್ಸಾ ಬೆಡ್ಡನ್ನು ಹಾಕಿದ್ರೆ ಒಳ್ಳೇದು. ಒಂದು 2-3 ಕಡೆ ಸ್ಕ್ರೀನ್ ಕಟ್ಟಿ, ಯಾಕೆ ಮಹಿಳೆಯರು ಉಪವಾಸ ದೂರದಿಂದ ನಿಟೋಳಿ ಭಾಗದಿಂದ SOG colony ಅಥವಾ ಅವರಿಗೆರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಅವರು ನಡ್ಕೊಂಡು ಬರ್ತಾ ಇರ್ತಾರೆ. ಬೇವು ಇದರಲ್ಲಿ ನಡೆಮಡಿ ಅಂತೇಳಿ ಬೇವು ಬರ್ತಾರೆ, ನಡ್ಕೊಂಡು ಬರ್ತಾ ಇರ್ತಾರೆ ನೀರು ಚಿಮ್ಸ್ಕೊಂಡು. ಅವ್ರು ಬಂದಾಗ ಅಲ್ಲಿ ಸುಸ್ತಾಗಿ ತಲೆ ಸುತ್ತಿ ಚಕ್ರ ಬಂದು ಏನಾದರೂ ಅನಾಹುತಗಳು ಆಗ್ಬೋದು. ಅನಾಹುತ ತರಲಿಕ್ಕೆ ಅಲ್ಲಿ ಒಂದು ಆರೋಗ್ಯ ಸಿಬ್ಬಂದಿ ತಪಾಸಣೆ ಕೇಂದ್ರಗಳನ್ನ ಅಲ್ಲಲ್ಲೇ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ವಿನಂತಿ. ಹೆಚ್ಚಾಗಿ ಆ ರಾತ್ರಿ 1 ಗಂಟೆಯಿಂದ ಬೆಳಗ್ಗೆ ಸುಮಾರು 10 ಗಂಟೆವರೆಗೂ ನಾವು ಪೊಲೀಸ್ ಇಲಾಖೆ, ರಕ್ಷಣಾ ಇಲಾಖೆಯಿಂದ ಮಹಿಳಾ ಸಿಬ್ಬಂದಿಗಳನ್ನ ಹೆಚ್ಚಾಗಿ ಅಲ್ಲಿ ವಿನಿಯೋಗಿಸಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಮಹಿಳೆಯರೇ ಅಲ್ಲಿ ಬರ್ತಾ ಇರೋದ್ರಿಂದ ಹೆಚ್ಚಾಗಿ ಮಹಿಳೆಯರನ್ನ ವಿನಿಯೋಗಿಸ್ಬೇಕು ಅಂತಕ್ಕಂಥದ್ದು. ಈ ಒಂದು ಹಬ್ಬ ಸುಮಾರು ವರ್ಷಗಳಿಂದ ನಾವು ನಮ್ಮ ಗೌಡ ಚಮಸಪ್ಪ ಇರ್ಬೋದು, ಶಾಮನೂರು ಶಿವಶಂಕರಪ್ಪ ಹತ್ರ ಇರ್ಬೋದು, ವಿನಂತಿ ಮಾಡ್ಕೊಂಡಿದ್ವಿ. ಯಾಕಂದ್ರೆ ದಿನನಿತ್ಯ ದುಡಿದು ಜೀವನ ಮಾಡೋಂಥ ಜನರು ಹಬ್ಬಗಳನ್ನ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಅಂತಕ್ಕಂಥದ್ದು ನಾವು ಕಣ್ಣಾರ ಕಂಡುಕೊಂಡಿರ್ತಕ್ಕಂಥದ್ದು. ಹೋದ ವರ್ಷ ದುಗ್ಗನ ಹಬ್ಬ ಮಾಡಿ ಸಾಲ ಇವತ್ತಿನವರೆಗೂ ಇನ್ನೂ ತೀರಿಲ್ಲ. ಕೆಲವರು ಭಾಳ ಜನರು ಸಾಲ ತೀರಿಸಿಲ್ಲ, ಪರಿತಪಿಸ್ತಾ ಇದ್ದಾರೆ ಹಬ್ಬ ಮಾಡ್ಲಿಕ್ಕೆ, ಭಾಳ ಕಷ್ಟದಲ್ಲಿದ್ದಾರೆ. ಅದನ್ನ ಕನಿಷ್ಠ 2 ವರ್ಷ ಇರೋದನ್ನ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಕನಿಷ್ಠ 5 ವರ್ಷಕ್ಕೊಂದ್ಸಲ ಈ ಒಂದು ಹಬ್ಬನ ಆಚರಣೆ ಮಾಡ್ಲಿಕ್ಕೆ ತಾವು ಆದೇಶ ಮಾಡಿಸಿದ್ರೆ ಭಾಳ ಪುಣ್ಯ ಬರ್ತೈತೆ ನಿಮಗೆಲ್ಲ ದುಡಿಯೋ ವರ್ಗದ ಪರವಾಗಿ ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೀನಿ ಸರ್.
ಇದು ನಗರದೇವತೆ ದುರ್ಗಾಂಬಿಕಾ ದೇವಿ ಜಾತ್ರೆ, ರಂಜಾನ್ ಹಬ್ಬ, ಹೋಳಿ ಹಬ್ಬ ಹಾಗೂ ಗುಡ್ ಫ್ರೈಡೆ ಇವೆಲ್ಲದರ ಪೂರ್ವಭಾವಿ ಸಭೆಯನ್ನ ಕರೆದಿದ್ದು, ಇದರ ಅಧ್ಯಕ್ಷತೆ ವಹಿಸಿದಂತ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿಂದೂ ಮುಸ್ಲಿಂ ಪ್ರತಿಯೊಂದು ಸಮಾಜದವರೇ, ಈ ಒಂದು ಸಭೆ ನಾವೇನು ನಮ್ಮ ಸಮುದಾಯಗಳಿಗೆ ಅನುಕೂಲಕರವಾಗಿ ಪ್ರತಿ ವರ್ಷಾನುಗಟ್ಟಲೆ ದುಡಿದು ಸಾಕಾಗಿ ಬೇಸತ್ತು ಹಿರಿಯರೆಲ್ಲರೂ ಸೇರಿ ಒಂದೊಂದು ಸಮುದಾಯದವರು ಸಹ ವರ್ಷಕ್ಕೊಂದು ಸಾರಿ ಒಂದೊಂದು ಜಾತ್ರೆಯನ್ನ ನಕ್ಕಂತ ಸಂತೋಷದಿಂದ ಆಚರಣೆ ಮಾಡಬೇಕು ಅನ್ನೋ ಸಂಪ್ರದಾಯದ ಪ್ರಕಾರ ಈ ಒಂದು ಜಾತ್ರೆಗಳು ಹಬ್ಬಗಳು ನಡ್ಕೊಂಡು ಬರ್ತವೆ. ಅದೇ ಪ್ರಕಾರವಾಗಿ ಪ್ರತಿ ವರ್ಷವೂ ಸಹ ಈ ಒಂದು ಜಾತ್ರೆಗಳಿರ್ಬೋದು, ಹಬ್ಬಗಳಿರ್ಬೋದು, ಆವಾಗ ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಪ್ರತಿ ಸಾರಿನೂ ಈ ಒಂದು ನಾಗರಿಕ ಸೌಹಾರ್ದ ಸಭೆಯನ್ನ ಕರ್ಕೊಂಡು ಬರ್ತಾರೆ. ಕಾರಣ ಇಷ್ಟೇ, ಯಾವ ಸಮುದಾಯದವರೇ ಆಗಲಿ ಎಲ್ಲರೂ ನಮ್ಮದೇ ಹಬ್ಬ ಮಾಡ್ತಾರೆ. ಅವರ ಹಬ್ಬದಾಗೆ ನಾವು ಬರ್ಕೋಬೇಕು, ನಮ್ಮ ಹಬ್ಬದಾಗ ಅವರು ಬರ್ಕೋಬೇಕು. ಯಾವುದೇ ತರಹದ ಘಟನೆಗಳು ನಡೆಯದ ರೀತಿ, ದುರ್ಘಟನೆಗಳು ನಡೆಯದ ರೀತಿ, ಮನಸ್ತಾಪವಾಗುವ ರೀತಿ.